ಇಡೀ ಕರ್ನಾಟಕದ ರಾಜ್ಯದ ಜನತೆ, ರಾಜ್ಯದಲ್ಲಿ ಇರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರದ NDA ಮೈತ್ರಿಕೂಟದ ಅಭ್ಯರ್ಥಿಯ ಒಂದು ಅಧಿಕೃತ ಪಟ್ಟಿ ಯಾವಾಗ ಬಿಡುಗಡೆ ಆಗ್ತದೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಒಂದು ಯಕ್ಷ ಪ್ರಶ್ನೆ. ಹಾಗಾಗಿ ಬಹುತೇಕ ಈಗ ಸಮಯ ಕೂಡ ಬಂದಿದೆ, ಇನ್ನೇನು ಅತಿ ಶೀಘ್ರದಲ್ಲೇ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಎಷ್ಟು ಕ್ಷೇತ್ರ?
ನಿನ್ನೆ ದಿನ ಪಕ್ಷದ ವರಿಷ್ಠರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, JDS ಪಕ್ಷಕ್ಕೆ ಎಷ್ಟು ಸ್ಥಾನಗಳು BJPಯ ರಾಷ್ಟ್ರೀಯ ನಾಯಕರುಗಳು ಬಿಟ್ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ NDA ಮೈತ್ರಿಕೂಟದ ಭಾಗವಾಗಿ ಇವತ್ತು ಮತ್ತೊಮ್ಮೆ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ನಮ್ಮ ಪಕ್ಷದ ಕಡೆಯಿಂದ ಪ್ರಾಮಾಣಿಕವಾದಂಥ ಒಂದು ಹೋರಾಟ ಇರ್ತದೆ. ಜೊತೆಯಲ್ಲಿ ರಾಷ್ಟ್ರೀಯ ನಾಯಕರು ಇವಾಗ ಎಲ್ಲ ವಿಷಯಗಳು ಅವ್ರ ಗಮನದಲ್ಲಿದೆ, ಇಲ್ಲದೆ ಇರ್ತಕ್ಕಂಥದ್ದೇನಿಲ್ಲ. ಈಗ ನಾವು ಮಂಡ್ಯದಲ್ಲಿರ್ಬೋದು, ಕೋಲಾರದಲ್ಲಿರ್ಬೋದು, ಹಾಸನದಲ್ಲಿರ್ಬೋದು, ತುಮಕೂರಲ್ಲಿರ್ಬೋದು, ಈ ರೀತಿ ಬಹುತೇಕ ಹಲವಾರು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಓಟನ್ನು ತಗೊಂಡಿರ್ತಕ್ಕಂಥದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ. ಹಾಗಾಗಿ ಕೆಲವೊಂದಷ್ಟು ಬೇಡಿಕೆಗಳನ್ನ ಪಕ್ಷದ ವರಿಷ್ಠರು ಕೂಡ ಇಟ್ಟಿದ್ದಾರೆ, ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಗೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲೆಲ್ಲ ಒಂದು ನಿಮಿಷ, ಅದು ಎಷ್ಟು ಕ್ಷೇತ್ರ ಅಂತಕ್ಕಂಥದ್ದು ಒಂದು 4-5 ದಿನಗಳ ಕಾಲ ನಿಮ್ಗೆ ಉತ್ತರ ಸಿಗ್ತದೆ, ದಯಮಾಡಿ ಕಾಯ.
ಸರ್, ಸರ್, ನೀವು
ಅಭ್ಯರ್ಥಿಗಳೇ ಸ್ಪರ್ಧೆ ಮಾಡ್ತಾರೆ, BJP ಸಿಂಬಲಿ BJP ಅಭ್ಯರ್ಥಿಗಳೇ ಸ್ಪರ್ಧೆ ಮಾಡ್ತಾರೆ, ಏನು ಕನ್ಫ್ಯೂಷನ್ ಇಲ್ಲ.
ಸರ್, ಸರ್, BJP ಮಾತಾಡಿದ್ದೆ ಸರ್, ಅಮಿತ್ ಮಾತಾಡಿದ್ದೆ.
ಅವ್ರನ್ನ ಅಮಿತ್ ಶಾಜಿ ಅವ್ರನ್ನ ತಂದೆಯವ್ರ ಸಮ್ಮುಖದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಹಲವಾರು ವಿಚಾರಗಳ ಬಗ್ಗೆ, ರಾಜ್ಯದ ಆಗುಹೋಗುಗಳ ಬಗ್ಗೆ ಚರ್ಚೆ ಆಗಿತ್ತು. ಹಾಗಾಗಿ ಸೂಕ್ತವಾದಂಥ ಸಂದರ್ಭದಲ್ಲಿ ಸೂಕ್ತವಾದಂಥ ತೀರ್ಮಾನಗಳು ಪಕ್ಷದ ವರಿಷ್ಠರು, ರಾಷ್ಟ್ರೀಯ ನಾಯಕರು ಕೈಗೊಳ್ತಾರೆ.
ಅಲ್ಲ ಸರ್.